ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ನಗರದ ಪೂರ್ವ ದಿಕ್ಕಿನಲ್ಲಿರುವ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿರುವ ಓಡವಾಡದ ಶ್ರೀ ದಕ್ಷಿಣಾಮೂರ್ತಿ ವೆಂಕಟೇಶ್ವರ ಮಂದಿರ. ಈ ಮಂದಿರದ ವಿಶೇಷತೆ ಅಂದರೆ, ಪ್ರಾಚೀನ ಕಾಲದಲ್ಲಿ ರಾಜ ಶ್ಯಾಮರಾಜನು ತಿರುಗುತ್ತಾ ಬರುತ್ತಿರುವಾಗ ಅವನ ಕುದುರೆಯಲ್ಲಿ ನಿಂತಿತ್ತು. ಕುದುರೆ ಏಕೆ ನಿಂತಿದೆ ಎಂಬುದಾಗಿ ಅವನಿಗೆ ಕಾಡ್ತಿತ್ತು. ರಾತ್ರಿ ಕನಸಿನಲ್ಲಿ ಬಂದಿರತಕ್ಕಂತಹ ದಕ್ಷಿಣಾಮೂರ್ತಿ ಶ್ರೀ ವೆಂಕಟೇಶ್ವರ, ನಾನು ವೆಂಕಟೇಶ್ವರ ವಿಷ್ಣು ಅವತಾರಿಯಾಗಿದ್ದೇನೆ, ನೀನು ನನ್ನನ್ನು ಇಲ್ಲಿ ಸ್ಥಾಪನೆ ಮಾಡು ಎಂದು ಕನಸಿನಲ್ಲಿ ಶ್ರೀ ವಿಷ್ಣು ಪರಮಾತ್ಮ ತಿಳಿಸಿದರಂತೆ. ಅದರಂತೆ ಮಹಾರಾಜ ಶ್ಯಾಮರಾಜನು ಶ್ರೀ ವಿಷ್ಣುವಿನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡಿದ. ದಕ್ಷಿಣಾಭಿಮುಖವಾಗಿರ್ತಕ್ಕಂತಹ ಈ ವಿಷ್ಣುವಿನ ಮೂರ್ತಿಯೇ ಓಡವಾಡದ ಶ್ರೀ ವೆಂಕಟೇಶ್ವರ ಮಂದಿರ. ಇಲ್ಲಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ರಥಸಪ್ತಮಿ ಕಾರ್ಯಕ್ರಮ, ಆಷಾಢ ಮಾಸದ ವಿಶೇಷ ಪೂಜೆ ಅರ್ಚನೆ ಕಾರ್ಯಕ್ರಮಗಳು ನಡೆಯುತ್ತವೆ. ಮಂದಿರದ ಮೂರ್ತಿಯ ಪಾದದ ಅಡಿಯಲ್ಲಿ ಶ್ರಾವಣ ಮಾಸದಲ್ಲಿ ಮೂರು ದಿವಸಗಳ ಕಾಲ ನೀರು ತಾನಾಗಿಯೇ ಬರುತ್ತದೆ. ನೀರು ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಈ ಅತ್ಯಂತ ವಿಸ್ಮಯಕಾರಿಯಾಗಿರ್ತಕ್ಕಂತಹ, ಆಶ್ಚರ್ಯವನ್ನು ಉಂಟು ಮಾಡ್ತಕ್ಕಂತಹ ನೀರು ಶ್ರಾವಣ ಮಾಸದಲ್ಲಿ ಶ್ರೀ ದಕ್ಷಿಣಾಭಿಮುಖಿ ಶ್ರೀ ವೆಂಕಟೇಶ್ವರ ಪಾದದಲ್ಲಿ ಬರುತ್ತವೆ. ವಿಶಿಷ್ಟವಾಗಿರ್ತಕ್ಕಂತಹ ಈ ಮಂದಿರ ಬೀದರ್ ನಗರದಿಂದ ಪೂರ್ವ ದಿಕ್ಕಿನಲ್ಲಿ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿದೆ. ಈ ಮಂದಿರಕ್ಕೆ ತಾವು ತಪ್ಪದೆ ಅವಶ್ಯವಾಗಿ ಭೇಟಿ ಕೊಡಿ. ಅಗ್ರಹಾರದ ಸಮೀಪ ಓಡವಾಡ ಸರ್ವೆ ನಂಬರ್ದಲ್ಲಿರ್ತಕ್ಕಂತಹ ಮಂದಿರ ಶ್ರೀ ವೆಂಕಟೇಶ್ವರ ಮಂದಿರ. ಇಲ್ಲಿ ವೈಕುಂಠ ಏಕಾದಶಿ ಅತ್ಯಂತ ವಿಜೃಂಭಣೆಯಿಂದ ಆಗುತ್ತದೆ. ಈ ಹಿಂದೆ ವಿಶೇಷ ಕಾರ್ಯಕ್ರಮ ಒಂದು ತಿಂಗಳ ಪರ್ಯಂತ ಕಾರ್ಯಕ್ರಮ ನಡೆಯಿತು. ಮಂದಿರದ ಅಧ್ಯಕ್ಷ ಪದಾಧಿಕಾರಿಗಳ ಶ್ರಮದಿಂದ ಕೆಲವು ದಿನಗಳಲ್ಲಿ ಉತ್ತಮವಾದಂಥ ಪರಿಸರದಲ್ಲಿ ಈ ಬೆಳವಣಿಗೆ ಆಗಿದೆ.
ಶಯನ ಮಂದಿರ, ರೋಡವಾಡ, ತಾಲೂಕು ಜಿಲ್ಲಾ ಬೀದರ್. ಪ್ರತಿ ವರ್ಷದಿಂದ ಈ ವರ್ಷವೂ ಆಷಾಢ ಪೂರ್ಣಿಮೆಗೆ ರಥ ಸಪ್ತಮಿಗೆ ಉತ್ಸವ ಆಗ್ತದೆ. ಆಷಾಢ ಮಾಸಕ್ಕೆ ಉತ್ಸವ ಆಗ್ತದೆ. ಏಳು ದಿವಸ ಸಪ್ತ ಇರ್ತದೆ. ಇಲ್ಲಿ ಬೀದರ್ ಚಾಮರಾಜ ಬಹದ್ದೂರ್ ರಾಜ ಇದ್ದಾಗ ಇಲ್ಲಿ ಬೀದರ್ ನಗರ ಅಂತ ಅಗ್ರಹಾರ ಇತ್ತು. ಅವಾಗೆಲ್ಲ ರಾಜ ತಿರ್ಕೋ ತಿರ್ಕೋತ ಬಂದಿದ್ದಾಗ ಏನಾಗ್ತದೆ, ಇಲ್ಲಿ ವಿಷ್ಣು ಅಂಬ ಹುತ್ತಿನಾಗ ಇದ್ರಂತ. ಆ ರಾಜ ಕುದುರೆ ಬಂದು ಇಲ್ಲೇ ನಿಂತರು. ರಾತ್ರಿ ಕನ್ಸಿನಾಗ ಬಂದು ಹೇಳಿದ್ರಂತ, ವಿಷ್ಣು ಇಲ್ಲೇ ನಾ ಇದ್ದೀನಿ, ಇದೆಲ್ಲ ಹುತ್ತು ತೆಗೆದು ಗುಡಿ ಕಟ್ಟಿರಿ ಅಂದ್ರೆ ಅವರು ಎಲ್ಲ ಹುತ್ತು ತೆಗೆದು ಎಲ್ಲ ಗುಡಿ ಕಟ್ಟಿದ್ರು. ಆಗಿನ ಹಿಡಿದು ಇಲ್ಲಿ ಆಷಾಢ ದಿಂಡಿ ಒಂದು ಸಲ ಉತ್ಸವ ಆಗ್ತದೆ, ರಥಸಪ್ತಮಿ ಒಂದು ಆಗ್ತದೆ, ವೈಕುಂಠ ಏಕಾದಶಿ ಆಯ್ತದೆ. ಎಲ್ಲ ಊರು ಜನ ಬಂದು ಎಲ್ಲ ಬೇಡ್ಕೊಂಡಿಂದ ಎಲ್ಲ ಓಕೆ ಆಯ್ತದೆ.
ಇದು ಆಷಾಢ ಯಾವಾಗ ಮುಂದೆ ಜುಲೈದಾಗ ಬರ್ತೇನೆ ರೀ?
ಈಗ ಆಷಾಢ ಈಗ ಮುಂದೆ ಈಗ ಹುಣ್ಣಿ ಬಿಟ್ಟು ಮುಂದಿನ ಹುಣ್ಣಿಗೆ ರಥ ಸಪ್ತ ಆಷಾಢ ದಿಂಡಿ ಇರ್ತದೆ.
ಆಷಾಢ ಅದಕ್ಕೆ ರಥಸಪ್ತಮಿ ಏಳು ದಿನ ಕಾರ್ಯಕ್ರಮ ಇರ್ತದೆ.
ಏಳು ದಿನ ಇರ್ತದೆ ಆಷಾಢ ದಿಂಡಿ, ಏಳು ದಿನ ಇರ್ತದೆ.
ಆಷಾಢ ದಿಂಡಿನೂ ಇರ್ತದೆ. ದಿಂಡಿ ಏನು ಮಾಡ್ತೇವೆ ದಿಂಡಿ ಅಂದ್ರೆ?
ಹಾಂ, ದಿಂಡಿಗೆ ಏನದಂದ್ರೆ ಎಲ್ಲ ಪೂಜೆ ಅಭಿಷೇಕ ಎಲ್ಲ ಮಾಡಿ ಎಲ್ಲ ಅನ್ನದಾನ ಎಲ್ಲ ಸುತ್ತ ಮಂದಿ ಹಳ್ಳಿ ಮಂದಿ ಎಲ್ಲ ಅನ್ನದಾನ ಆಯ್ತದ.
ಹಾಂ
ಮತ್ತು ಪಾಲ್ಕಿ ಹೋಗ್ತದೆ ಅಗ್ರಹಾರ ಚಾಮರಾಜ ಮಹಾದೇವ್ರ ಮಂದಿರ ಅಂತ, ಚಾಮರಾಜಪುರ ಅಗ್ರಹಾರ ಅಂತ ಅಲ್ಲಿ ಪಾಲ್ಕಿ ಹೋಗಿ.
ಹಾಂ ಚಾಮರಾಜಪುರ ಅಂದ್ರೆ ಚಾಮರಾಜ ಮಹಾರಾಜರದೇ ಮಂದಿರ ಅದ, ರಾಜರ ಮಂದಿರ ಅದ ಅಲ್ಲಿ.
ಹ್ಞೂ, ರಾಜರ ಮಂದಿರ. ಆ ರಾಜ ಮಂದಿರ ಸ್ಥಾಪನೆ ಮಾಡಿದ್ದು ಲಿಂಗ ಅದ ಲಿಂಗ.
ಲಿಂಗ ಅದೇನು? ಹಾಂ ಇದನ್ನು ಅವರೇ ಸ್ಥಾಪನೆ ಮಾಡಿದ್ದಾರೆ.
ಅದಕ್ಕೆ ಚಾಮರಾಜ ಅದೇ ಸ್ಥಾಪನೆ ಮಾಡಿದ್ರು.
ಇದು ವಿಷ್ಣು ಕನಸಿನ ಬಂದು ಹೇಳಿತ್ತು.
ಒಂದು ಹೇಳಿನ ಕಡೆ ಅವರೆಲ್ಲ ತೆಗೆದು ಮೂರ್ತಿ ಮಾಡಿ ಗುಡಿ ಕಟ್ಟ್ಯಾರ ಅವರು.
ಮತ್ತು ಯಾವ್ಯಾವ ಪವಾಡಗಳಿಗೆ ಮತ್ತೆ ಇಲ್ಲೆಲ್ಲ ದೇವರು?
ಇಲ್ಲೆಲ್ಲ ಶ್ರಾವಣ ಮಾಸ ತಿಂಗ್ಳ್ದಾಗ ಏನಂದ್ರೆ ಕೆಳಗಿನ ಅದ್ಭುತ ನೀರು ಬಂದು ಎಲ್ಲ ನೀರು ಪಾದಕ್ಕೆ ಹತ್ತಿ ಹೋಗ್ತವೆ. ಮತ್ತೆಲ್ಲ ಎಲ್ಲ ಬೇಡ್ಕೊಂಡಿಂದ ಎಲ್ಲ ಓಕೆ ಆಗ್ತದೆ.
ಶ್ರಾವಣ ಮಾಸದಾಗ ಎಷ್ಟು ದಿವಸ ಇರ್ತಾವೆ ನೀರು?
ಮೂರು ದಿವ್ಸ ಇರ್ತಾವೆ.
ಮೂರು ದಿವಸ. ಯಾವಾಗ ಇರ್ತಾವೆ ಶ್ರಾವಣ ಮಾಸದಾಗ?
ಮೂ ಅದು ಮೂರು ತಿಂಗ್ಳ್ದಾಗ ಯಾವಾಗಾರ ವಾರ ಏನು ಹೇಳಕ್ಕೆ ಬರೋದು.
ಒಂದು ತಿಂಗಳು ಶ್ರಾವಣ ಮಾಸದಾಗ ಮೂರು ದಿವ್ಸ ನೀರು ಇರ್ತಾವೆ, ಪಾದ ಬಲ್ ಬರ್ತಾವೆ ಆಟೋಮೆಟಿಕ್.
ಹಾಂ, ಇರ್ತಾವೆ, ಪಾದ ಮೇಲೆ ಬಂದು ಹೋಗ್ತವೆ, ಎಲ್ಲೆಲ್ಲಿ ಬರ್ತವೆ ಹೋಗ್ತವೆ.
ಎಲ್ಲಿ ಬರ್ತಾವೆ ಗೊತ್ತಿಲ್ಲ,
ಹಿಂಗೆ ಹಂಗೆ ಭಾಳ ಪವಾಡಗಳಾಗದು ಎಲ್ಲ ಎಲ್ಲ ಗುಪ್ತ ಇರ್ತವೆ. ಇದೇನು ಶ್ರಾವಣ ಮಾಸದ ನೀರಿಂದ ಅದಂದ್ರೆ ಎಲ್ಲ ಹೇಳಿ ಎಲ್ಲರಿಗೆ ಹೇಳಿಬಿಡ್ತವೆ.
ಹೇಳ ಬರ್ತದೆ, ನೀರು ಬರ್ತದೆ ಪ್ರತ್ಯಕ್ಷ.
ಹಾಂ, ಬಂದು ಹೋಗ್ತವೆ ಎಲ್ಲ ಪಾದಕ್ಕೆ ಹತ್ತಿ.
ತಮ್ಮ ಹೆಸರು,
ನರಸಿಂಹಾಚಾರಿ.
Phone number? Kalyanrao ದುರ್ಗ್ರವರ ವಿವಾಹದ ಐವತ್ತನೇ ವರ್ಷ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಬೀದರ್ನ ಜನವಾಡ ರಸ್ತೆಯಲ್ಲಿರುವ ಹೋಟೆಲ್ ವೈಬ್ನ ಸಭಾಂಗಣದಲ್ಲಿ ನಡೆಯಿತು.
ಪಾತ್ರಪಳ್ಳಿ.
ಅವರ ಸುಪುತ್ರ ಅಮರ್ ಕಲ್ಯಾಣರಾವ್ ದುರ್ಗ್ ಅವರ ಅಳಿಯಂದಿರಾಗಿರ್ತಕ್ಕಂತಹ ರಾಜಶೇಖರ್ ಗುರಪ್ಪ ಬಿರಾದರ್ ಚಿದ್ರಿ ರವರು ಸೇರಿದಂತೆ ಅನೇಕ ಗಣ್ಯರು, ಬಂಧು ಮಿತ್ರರು, ಅವರ ಸ್ನೇಹಿತ ಬಂಧು ಬಳಗದವರು, ಹಿತೈಷಿಗಳು, ಬೀದರ್ನ ವಿವಿಧ ಸಂಘಟನೆಗಳ ಪ್ರಮುಖರು, ಅಧ್ಯಕ್ಷ ಪದಾಧಿಕಾರಿಗಳು, ಚಿದ್ರಿಯ ಸಮಸ್ತ ನೌಕರ ಸಂಘದ ಅಧ್ಯಕ್ಷ ಸೋಮಶೇಖರ್ ಗುರಪ್ಪ ಬಿರಾದರ್ ಚಿದ್ರಿ ಮತ್ತು ಅವರ ಸದಸ್ಯರುಗಳು, ನಿರ್ದೇಶಕರು ಭಾಗವಹಿಸಿದರು. ಶ್ರೀಮತಿ ಸವಿತಾ ಬಿರಾದರ್, ಶ್ರೀಮತಿ ದೀಪಾ ಬಿರಾದರ್ ಅವರು ಸೇರಿದಂತೆ ಅನೇಕ ಬಂಧು ಮಿತ್ರರು ಈ ಸಮಾರಂಭದಲ್ಲಿ ಭಾಗವಹಿಸಿದರು.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ. ಇದು ಒಂದು ನಮ್ಮ ಮಗಳು, ನಮ್ಮ ಸೊಸೆ ಸಮೃದ್ಧಿ ಬಂದಳ.
ಸಚಿವ ಶರಣಬಸಪ್ಪ ದರ್ಶನಾಪುರ್ ಅವರು ವರದಾನ ಸಿಲ್ಕ್ ಕೇಂದ್ರಕ್ಕೆ ಆಗಮಿಸಿ ವರದಾನ್ ಸಿಲ್ಕ್ ಅಂಗಡಿಯನ್ನು ಉದ್ಘಾಟಿಸಿ ಅವರು ಶುಭವನ್ನು ಕೋರಿದರು. ಈ ಸಂದರ್ಭದಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಗುರುಸಿದ್ದಪ್ಪ ನಿಂಗಪ್ಪ ಬೆನಕನಹಳ್ಳಿ ಅವರು ಮತ್ತು ಅವರ ಅಳಿಯಂದಿರರು, ಅವರ ಪುತ್ರರು, ಅವರ ಧರ್ಮಪತ್ನಿಯವರು, ಬೀದರ್ದ ಕಾಶಿನಾಥ್ ಬೆಲ್ದಾಳೆಯವರು, ಅಡಿಯಪ್ಪ ಹೂಗಾರವರು, ನಿಜಪ್ಪ ಪತ್ರಿರವರು, ಅವರ ಮಿತ್ರರು ಮಹೇಶ್ ಅವರು, ಹೀಗೆ ಅನೇಕ ಜನ ಗಣ್ಯರು ಆಗಮಿಸಿ ಶುಭ ಕೋರಿದರು. ಬೀದರ್ ಜಿಲ್ಲೆಯ ಅನೇಕ ಗಣ್ಯರುಗಳು ಶುಭವನ್ನು ಹಾರೈಸಿದರು. ಕಲಬುರಗಿ ಕೇಂದ್ರದ ಜೇವರ್ಗಿ ಹಳೆ ರಸ್ತೆಯಲ್ಲಿರುವ Vardhan silk centre H D F C bank ಎದುರು ಭಾಗದಲ್ಲಿ, ಸಿದ್ದೇಶ್ವರ್ ಫಂಕ್ಷನ್ ಹಾಲ್ ಪಕ್ಕದಲ್ಲಿ.
ಕಲಬುರಗಿಯ ಜೇವರ್ಗಿ ಹಳೆ ರಸ್ತೆ, ವರದಾನ್ ಸಿಲ್ಕ್ ಸೆಂಟರ್, ಕಲಬುರಗಿ. ಒಮ್ಮೆ ಭೇಟಿ ಕೊಡಿ. ಬನ್ನಿ, ಎಲ್ಲ ಥರದ ಸ್ತ್ರೀಯರಿಗಾಗಿರುವ, ಯುವತಿಯರಿಗಾಗಿರುವ, ಚಿಕ್ಕ ಹೆಣ್ಣು ಮಕ್ಕಳಿಗಾಗಿರುವ ಏಕೈಕ only for womens Vardhan silk centre, Jevargi ಹಳೆ ರಸ್ತೆ, ಕಲಬುರಗಿ. ತಪ್ಪದೇ ಭೇಟಿ ನೀಡಿ. ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು, ವಿಭಾಗೀಯ ಕೇಂದ್ರವಾಗಿರ್ತಕ್ಕಂಥ ಕಲಬುರಗಿಯ ಹಳೆ ಜೇವರ್ಗಿ ರಸ್ತೆಯಲ್ಲಿರುವ ವರದಾನ್ ಸಿಲ್ಕ್ ಸೆಂಟರ್, ಕಲಬುರಗಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.